Jai Shri Gurudev. Very good morning to all. ನಾವು ಹಲವಾರು ಅಂಶಗಳು ನಮ್ಮ ಮನಸ್ಸಿಗೆ ಅನ್ನಿಸ್ತಾ ಇರುತ್ತೆ, ಹೌದಲ್ವಾ? ಆ ಒಂದು ಮನಸ್ಸಿಗೆ ಅನ್ನಿಸಿದಂತಹ ಕೆಲವೊಂದು ಅಂಶಗಳಿಗೆ, ಭಾವನೆಗಳಿಗೆ ನಾವು ಏನು ಮಾಡ್ತೀವಿ, ರೂಪ ಕೊಡ್ತಾ ಹೋಗ್ತೀವಿ. ಯಾವುದರಲ್ಲಿ? ಬರವಣಿಗೆ ಮೂಲಕ ರೂಪವನ್ನು ಕೊಡ್ತಾ ಹೋಗ್ತೀವಿ. ಆ ಮೂಲಕ ಏನು ಮಾಡ್ತಾ ಹೋಗ್ತೀವಿ, ನಾವು ನಮ್ಮ ಮನಸ್ಸಿಗೆ ಏನು ಅನ್ಸುತ್ತೋ ಅದನ್ನು ಬೇರೆಯವರಿಗೆ ವ್ಯಕ್ತವನ್ನು ಪಡಿಸ್ತಾ ಹೋಗ್ತೀವಿ. ಇಲ್ಲೂ ಕೂಡ ಅಷ್ಟೇ, ನಾವು ಒಂದು ಭಾಷೆಯನ್ನು ಕಲಿಯೋದಕ್ಕೆ ಮುಂಚೆ ಅದಕ್ಕೆ ಮೂಲಭೂತ ಆಗಿರ್ತಕ್ಕಂಥ ಕೆಲವೊಂದು ಬೇಸಿಕ್ ಅಂತಕ್ಕಂಥದ್ದನ್ನು ಅಥವಾ ಫೌಂಡೇಶನ್ ಅಂತ ಏನು ಕರಿತೀವೋ ಅದನ್ನು ಕಲಿತಕ್ಕಂಥದ್ದು ತುಂಬ ಇಂಪಾರ್ಟೆಂಟು. ಹಾಗಾದರೆ ಅದ್ರ ಬಗ್ಗೆ ಇವತ್ತಿನ ದಿನಗಳಲ್ಲಿ ತಿಳ್ಕೊಳ್ತಾ ಹೋಗೋಣ. ಇದು ಎಕ್ಸಾಮ್ ದೃಷ್ಟಿಯಿಂದಾಗಿ ತುಂಬ ಅವಶ್ಯಕತೆ ಆಗುತ್ತೆ. ಎಕ್ಸಾಮ್ಗೆ ಫಸ್ಟ್ ಇದರಲ್ಲಿ ಕೇಳೇ ಕೇಳ್ತಾರೆ. ಹಾಗಾಗಿ ಇದನ್ನು ಗಮನವಿಟ್ಟು ಪ್ರತಿಯೊಬ್ಬರು ಕೇಳಿಸ್ಕೋಬೇಕು, ನೋಡಬೇಕು. ಅರ್ಥ ಆಗದೆ ಇತ್ತು ಅಂತಂದರೆ, ಅದರ ಡೌಟ್ ಇತ್ತು ಅಂತಂದರೆ ಕೇಳಿ ಕನ್ಫರ್ಮ್ ಮಾಡ್ಕೊಳ್ಳಿ, ನಾನು ಕ್ಲಿಯರ್ ಮಾಡ್ಕೊಡ್ತೇನೆ. ಹೌದಾ? ನೋಡೋಣ. ಇದು ಒಂದು ಅಕ್ಷರ. ಆ ಅಂತಕ್ಕಂಥದ್ದು ಒಂದು ಅಕ್ಷರ, ಹೌದಲ್ವಾ? ಹಲವಾರು ಅಕ್ಷರಗಳನ್ನು ನಾವು ನೋಡ್ತಾ ಹೋಗ್ತೀವಿ. ಮೊದಲನೇದು ಅಕ್ಷರಗಳು. ಅಕ್ಷರ, ಆ ಅಂತಕ್ಕಂಥದ್ದು ಕೂಡ ಅಕ್ಷರ. ಅಂದ್ರೆ ನಾವು ಹಲವಾರು ಅಕ್ಷರಗಳನ್ನು ಈಗಾಗಲೇ ಪರಿಚಯವನ್ನ ಮಾಡ್ಕೊಂಡಿದ್ದೀವಿ. ಅಕ್ಷರ ಅಂದ್ರೆ ನಮಗೆ ಗೊತ್ತಾಯ್ತು. ನೆಕ್ಸ್ಟ್ ಪದ. ಪದ ಅಂತಂದ್ರೆ ಏನು? ಹಲವಾರು ಅಕ್ಷರಗಳ ಸಮೂಹವನ್ನು ಏನಂತ ಕರಿತೀವಿ ನಾವು? ಪದ ಅಂತ ಕರಿತೀವಿ. ಅರ್ಥ ಆಯ್ತಿದ್ಯಾ? ಹಲವಾರು ಅಕ್ಷರಗಳನ್ನ ಕ್ರಮಬದ್ಧವಾಗಿ ನಾವು ಜೋಡಿಸಿ ಬರೆದ್ರೆ ಅದನ್ನ ಏನಂತ ಕರಿತೀವಿ? ಪದ. ಫಾರ್ ಎಕ್ಸಾಂಪಲ್ ಆ ಪದ ಅಂದ್ರೆ ಗೊತ್ತಾಯ್ತು, ಅಕ್ಷರ ಅಂದ್ರೆ ಗೊತ್ತಾಯ್ತು, ಪದ ಅಂತಂದ್ರೆ ಗೊತ್ತಾಯ್ತು. ಪದ ಅಂತಂದ್ರೆ ಅಕ್ಷರಗಳ ಕ್ರಮಬದ್ಧ ಒಂದು ಸಮೂಹವನ್ನು ಏನಂತ ಕರಿತೀವಿ ನಾವು? ಪದ ಅಂತ ಕರಿತೀವಿ. ಗೊತ್ತಾಯ್ತಾ? ನೆಕ್ಸ್ಟ್ ಪದ ಅಂದ್ರೆ ಏನು? ವಾಕ್ಯ. ವಾಕ್ಯ ಅಂತಂದ್ರೆ ಏನು? ಹಲವಾರು ಪದಗಳ ಕ್ರಮಬದ್ಧ ಜೋಡಣೆಯೇ ವಾಕ್ಯ. ಇವು ಪದಗಳಿದೆ ಅಲ್ವಾ, ಈ ಪದಗಳನ್ನ ಸರಿಯಾಗಿ ಜೋಡಿಸ್ಬಿಟ್ರೆ ಆಗ್ತಕ್ಕಂಥದ್ದೇ ವಾಕ್ಯ. ಸರಿ, ಏನೇನು ಅಕ್ಷರಗಳಿವೆ, ಏನಿದೆ ಹಾಗಾದ್ರೆ ಅಂತಕ್ಕಂಥದ್ರ ಬಗ್ಗೆ ತಿಳ್ಕೊಳ್ಳೋದಾದ್ರೆ ಮೊದಲು ನಾವು ತಿಳ್ಕೊಬೇಕಾಗಿರ್ತಕ್ಕಂಥದ್ದು ಯಾವುದು? ವರ್ಣಮಾಲೆ. ವರ್ಣಮಾಲೆ ಅಂತಂದ್ರೆ ಏನು ಸರ್? ವರ್ಣಮಾಲೆ ಕೇಳಿದೆ ಅಲ್ವಾ ಸರ್? ನಮ್ಗೆ ಹೂಮಾಲೆ ಗೊತ್ತು ಸರ್. ಹೌದು, ವರ್ಣಮಾಲೆನೂ ಗೊತ್ತು, ಹೂಮಾಲೆನೂ ಗೊತ್ತು. ಹೂಮಾಲೆ ಅಂದ್ರೆ ಏನು ಸರ್? ಬೇರೆ ಎಲ್ಲ ಥರದ ಹೂಗಳನ್ನ ಏನು ಮಾಡ್ತಾರೆ, ಒಂದು ನೀಟಾಗಿ ಜೋಡಿಸಿ ಕಟ್ಟಿ ಮಾಡ್ತಕ್ಕಂಥ ಹಾರವನ್ನ ಹೂಮಾಲೆ. ಅದೇ ರೀತಿ ವರ್ಣಮಾಲೆ ಅಂತಂದ್ರೆ ಅಕ್ಷರಗಳನ್ನ ಮುತ್ತು ಜೋಡಿಸಿದಾಗೆ ಪೋಣಿಸ್ಕೊಂಡು ಬರ್ಕೊಂಡು ಹೋಯ್ತು ಅಂದ್ರೆ ಅದೇ ನಾವು ವರ್ಣಮಾಲೆ ಅಂತ ಕರಿತೀವಿ. ಅರ್ಥ ಆಗ್ತಿದ್ಯಾ? ಹಾಗಾದ್ರೆ ಸರ್, ವರ್ಣಮಾಲೆಯಲ್ಲಿ ಎಷ್ಟು ಅಕ್ಷರಗಳಿವೆ? ನಮಗೆ ನಿಮಗೆಲ್ಲ ಗೊತ್ತಿರೋ ಹಾಗೇನೆ ಒಟ್ಟು ಕನ್ನಡ ವರ್ಣಮಾಲೆಯಲ್ಲಿ ಇರುವಂತಹ ಅಕ್ಷರಗಳ ಸಂಖ್ಯೆ 49. ಕನ್ನಡ ಎಕ್ಸಾಮಲ್ಲಿ ಕೇಳ್ತಾರೆ, ಕನ್ನಡ ವರ್ಣಮಾಲೆಯಲ್ಲಿರುವ ಅಕ್ಷರಗಳ ಸಂಖ್ಯೆ ಎಷ್ಟು? 49 ಹಾಗಾಗಿ ಇದ್ರ ಕಡೆ ಹೆಚ್ಚಿನ ಗಮನವನ್ನು ನಾವು ಕೊಡಬೇಕಾಗುತ್ತೆ. ನಾನು ಮೊದಲೇ ಹೇಳಿದೆ, ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟಾರೆಯಾಗಿ 49 ಅಕ್ಷರಗಳು ಕಂಡು ಬರ್ತವೆ ಅಂತ. ಸೊ ಯಾವ್ಯಾವಪ್ಪ ಅಂತಂದ್ರೆ ಇಷ್ಟು ಅಕ್ಷರಗಳು ಕನ್ನಡ ವರ್ಣಮಾಲೆಯಲ್ಲಿ ಕಂಡು ಬರ್ತಕ್ಕಂಥದ್ದು. ಅ, ಆ, ಇ, ಈ, ಉ, ಊ, ರು, ಎ, ಏ, I, O, ಓ, ಔ, ಅಂ, ಅಹ, ಕ, ಖ, ಗ, ಘ, ಞ, ಚ, ಛ, ಜ, ಝ, ಞ, ಟ, ಠ, ಡ, ಢ, ಣ, ತ, ಥ, the, ಧ, ನ, ಪ, ಫ, ಬ, ಭ, ಮ, ಯ, ರ, ಲ, ವ, ಶ, ಶ, ಸ, ಹ, ಳ. ಇವಿಷ್ಟು ಒಟ್ಟಾರೆಯಾಗಿ ಕಂಡು ಬರ್ತಕ್ಕಂತಹ 49 ಅಕ್ಷರಗಳು. ನಮ್ಗೆ ಎಕ್ಸಾಮಲ್ಲಿ ಏನು ಕೇಳ್ತಾರೆ ಸರ್? ಕನ್ನಡ ವರ್ಣಮಾಲೆ ಇರ್ತಕ್ಕಂಥ ಅಕ್ಷರಗಳ ಸಂಖ್ಯೆ ಎಷ್ಟು ಅಂತ ಕೇಳ್ತಾರೆ. ಹಾಗಾಗಿ ನಾವು ಬರಬೇಕಾಗಿರ್ತಕ್ಕಂಥದ್ದು 49. ಇವೆಲ್ಲವೂ ಕೂಡ ನೀವು ಈಗ ಆಲ್ರೆಡಿ ಚಿಕ್ಕ ವಯಸ್ಸಿನಿಂದಲೂ ಕೂಡ ತಿಳಿದಿರ್ತಕ್ಕಂಥದ್ದೇ. ಹಾಗಾಗಿ ಇದರ ಬಗ್ಗೆ ಹೆಚ್ಚಿನ ಒಂದು ಮಾಹಿತಿ ಅಗತ್ಯ ಇಲ್ಲ, ನಿಮಗೆ ಗೊತ್ತಿರೋದ್ರಿಂದಾಗಿ ಹೆಚ್ಚಿನ ಮಾಹಿತಿ ಅಗತ್ಯ ಇಲ್ಲ ಅಂತ ಅನ್ಕೊಂಡಿದ್ದೀನಿ. ಹಾಗಾದ್ರೆ ಸರ್, ಇದರಲ್ಲಿ ಯಾವ್ಯಾವ ಭಾಗಗಳು ಕಂಡು ಬರುತ್ತೆ, ವಿಭಾಗಗಳು ಕಂಡು ಬರುತ್ತೆ ಅಂತಕ್ಕಂಥದ್ದನ್ನು ನಾವು ನೋಡೋಣ. ಕನ್ನಡ ವರ್ಣಮಾಲೆಯನ್ನು ನೋಡೋದಾದ್ರೆ ಕನ್ನಡ ವರ್ಣಮಾಲೆಯಲ್ಲಿ ನಾವು ಒಟ್ಟು ಮೂರು ವಿಧವನ್ನು ಕಾಣ್ತೀವಿ. ಎಷ್ಟು ವಿಧವನ್ನು ಕಾಣ್ತೀವಿ? ಮೂರು ವಿಧ. ಸರ್, ಹಾಗಾದ್ರೆ ಯಾವ್ಯಾವು? ಒಂದು ಸ್ವರಗಳು, ವ್ಯಂಜನಗಳು, ಯೋಗವಾಹಕಗಳು ಅನ್ನುವಂತಹ ಮೂರು ವಿಧವಿದೆ. ಸ್ವರಗಳು, ವ್ಯಂಜನಗಳು, ಯೋಗವಾಹಕಗಳು ಅನ್ನುವಂತಹ ಮೂರು ವಿಧವನ್ನು ನಾವು ಕಾಣ್ತಾ ಹೋಗ್ತೀವಿ. ಅರ್ಥ ಆಯ್ತಿದೆ ಅಲ್ವಾ? ಸ್ವರಗಳು, ವ್ಯಂಜನಗಳು, ಯೋಗವಾಹಕಗಳು. ಸರಿ ಸರ್, ಮೂರು ವಿಧ ಅಂತ ಹೇಳಿ. ಫಸ್ಟ್ ಒನ್ ಸ್ವರಗಳು, ಸೆಕೆಂಡ್ ಒನ್ ವ್ಯಂಜನ. ಇದನ್ನ ಈ ರೀತಿ ಬರೆಯೋದಕ್ಕಿಂತ ಬೆಟರು ಇಲ್ಲಿ ಬರೀತೀವಿ ನೋಡಿ. ಸ್ವರ, ವ್ಯಂಜನ, ಯೋಗವಾಹಕ. ಒಟ್ಟು ಮೂರು ವಿಧ ನಾನು ಹೇಳಿದೆ. ಸ್ವರಗಳು, ಸ್ವರ, ವ್ಯಂಜನ, ಯೋಗವಾಹಕ ಅನ್ನುವಂಥ ಮೂರು ವಿಧವನ್ನು ನಾವು ಕಾಣ್ತೀವಿ. ಸರ್, ಹಾಗಾದ್ರೆ ಸ್ವರ ಅಂತ ಅಂದ್ರೆ ಏನು ಸರ್? ನೋಡಿ, ಸ್ವರ ಅಂತಂದ್ರೆ ಏನು? ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರವನ್ನು ನಾವು ಸ್ವರ ಅಂತ ಕರಿತೀವಿ. ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳನ್ನ ಏನಂತ ಕರಿತೀವಿ ನಾವು? ಸ್ವರ ಅಂತ ಕರಿತೀವಿ. ಅಂದ್ರೆ ಈ ಅಕ್ಷರಗಳನ್ನ ಉಚ್ಚಾರಣೆಯನ್ನು ಮಾಡಲಿಕ್ಕೆ ಬೇರೆ ಅಕ್ಷರಗಳ ಸಹಾಯ ಬೇಕಾಗಿಲ್ಲ, ಅವುಗಳನ್ನ ನಾವು ಸ್ವರಗಳು ಅಂತ ಕರಿತೀವಿ. ಯಾವ್ಯಾವ ಅಂದ್ರೆ ಅ, ಆ, ಇ, ಈ, ಉ, ಊ, ರು, ಎ, ಏ, I, O, ಓ, ಔ. ಇವಿಷ್ಟು ಏನಂತ ಕರಿತೀವಿ ನಾವು? ಸ್ವರಗಳು ಅಂತ ಕರಿತೀವಿ. ಅರ್ಥ ಆಯ್ತಿದ್ಯಾ? ಸೊ ಹಾಗಾದ್ರೆ ಸ್ವರಗಳಲ್ಲಿರುವಂತಹ ಅಕ್ಷರಗಳ ಸಂಖ್ಯೆ ಎಷ್ಟು ಅಂತಕ್ಕಂಥದ್ದನ್ನು ನಾವು ನೋಡಿದ್ರೆ ಎಷ್ಟಿದೆ ಸ್ವರಗಳ ಸಂಖ್ಯೆ ಎಷ್ಟು ಅಂತಂದ್ರೆ 13. ಸ್ವರಗಳ ಸಂಖ್ಯೆ 13.
1 2 3 4 5 6 7 8 9 10 11 12 13, 13 ಆಯ್ತಾ? ನೆಕ್ಸ್ಟ್ ವ್ಯಂಜನಗಳು ಅಂತಂದ್ರೆ ಏನು ಸರ್? ವ್ಯಂಜನಗಳು ಅಂತಂದ್ರೆ ಸ್ವತಂತ್ರವಾಗಿ ಉಚ್ಚರಿಸಲಾಗದ ಆದರೆ ಸ್ವರಗಳ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳನ್ನ ನಾವು ವ್ಯಂಜನ ಅಂತ ಕರಿತೀವಿ. ಇವುಗಳನ್ನ ಉಚ್ಚಾರಣೆ ಮಾಡಲಿಕ್ಕೆ ಬೇರೆ ಅಕ್ಷರಗಳ ಸಹಾಯ ಬೇಕು. ಫಾರ್ ಎಕ್ಸಾಂಪಲ್ ಇದು ಕ, ಹೌದಾ? ಕ ಅಂತ ಅಂದಾಗ ಕ ಪ್ಲಸ್ ಆ ಕ, ಹೌದಲ್ವಾ? ಆ ಅನ್ನುವಂತಹ ಸ್ವರ ಏನಾಗಿದೆ? ಸೇರ್ಕೊಂಡಿದೆ. ಸೊ ಹಾಗಾಗಿ ಇದನ್ನು ನಾವು ವ್ಯಂಜನ ಅಂತ ಕರಿತೀವಿ. ಎಲ್ಲಿಂದ? ಕಾಯಿಂದ ಳವರೆಗೆ ಇರ್ತಕ್ಕಂಥ ಅಕ್ಷರಗಳನ್ನ ನಾವು ವ್ಯಂಜನಗಳು ಅಂತ ಏನ್ ಮಾಡ್ತೀವಿ, ಕರಿತೀವಿ. ಹಾಗಾದ್ರೆ ಸರ್ ಎಷ್ಟು ಅಕ್ಷರಗಳಿವೆ ಸರ್ ವ್ಯಂಜನಗಳಲ್ಲಿ ಅಂತ ಏನಾದ್ರು ನೋಡೋದಾದ್ರೆ ಎಷ್ಟಿದೆ ಒಟ್ಟು? ಇಲ್ಲಿಂದ ಕಾಯಿಂದ ಳವರೆಗೆ ಇರ್ತಕ್ಕಂಥ ಅಕ್ಷರಗಳನ್ನ ನಾವು ನೋಡೋದಾದ್ರೆ 34 ಅಕ್ಷರಗಳನ್ನ ನಾವು ನೋಡ್ತೀವಿ. ಬೇಕಾದ್ರೆ ನಿಧಾನಕ್ಕೆ ಲೆಕ್ಕ ಹಾಕಿ ನೀವು ಗೊತ್ತಾಗುತ್ತೆ. 1 5 10 15 20 25 26 27 28 29 30 31 32 33 34, ಒಟ್ಟು 34 ಅಕ್ಷರಗಳನ್ನ ನೋಡ್ತೀವಿ. ಸರ್ ಹಾಗಾದ್ರೆ ಯೋಗವಾಹಕಗಳು ಯಾವ್ಯಾವು ಅಂತಂದ್ರೆ ಅ ಮತ್ತೆ ಆ ಎರಡು ಯೋಗವಾಹಕಗಳನ್ನ ನಾವು ಕಾಣ್ತೀವಿ. ಅ ಮತ್ತೆ ಅಹ ಅಂದ್ರೆ ಇದನ್ನ ಅನುಸ್ವಾರ ವಿಸರ್ಗ ಅಂತ ಕರಿತೀವಿ. ಇದನ್ನ ಅನುಸ್ವಾರ, ಇದನ್ನ ವಿಸರ್ಗ ಅಂತ ಕರಿತೀವಿ. ಹಾಗಾದ್ರೆ ಸರ್ ಇಲ್ಲಿ ಅನುಸ್ವಾರ ವಿಸರ್ಗ ಅಂದ್ರೆ ಇದು 1 0 ಅನುಸ್ವಾರ, 2 0 ವಿಸರ್ಗ. ಮತ್ತೆ ಯಾಕೆ ಆ ಅಂತ ಕೊಟ್ಟಿದ್ದೀವಿ ಅಂತಂದ್ರೆ ಇವುಗಳನ್ನ ಕರೆಕ್ಟಾಗಿ ನಾವು ಉಚ್ಚಾರಣೆ ಮಾಡ್ಲಿಕ್ಕೆ ಆಗಲ್ಲ ಅಂದ್ರೆ ವರ್ಣಮಾಲೆ ಮೊದಲನೇ ಅಕ್ಷರ ಯಾವುದು? ಆ. ಸೊ ಈ ಆ ಅಕ್ಷರವನ್ನ ಸೇರಿಸಿ ಅಂ ಅಹ ಅಂತ ಏನ್ ಮಾಡ್ತೀವಿ ನಾವು ಕರಿತಾ ಇದ್ದೀವಿ. ಅರ್ಥ ಆಗ್ತಿದ್ಯಾ? ಗೊತ್ತಾಗ್ತಾ ಇದೆಯಾ? ಸ್ವರಗಳಲ್ಲಿ 13 ಅಕ್ಷರಗಳು, ವ್ಯಂಜನಗಳಲ್ಲಿ 34, ಯೋಗವಾಹಕಗಳಲ್ಲಿ 2. ಟೋಟಲ್ ಆಗಿ ಸೇರಿಸಿದ್ರೆ 49 ಬರಬೇಕು. 13, 34, 2. ನೋಡಿ 49 ಬಂತಲ್ವಾ? ಸೊ ಹಾಗಾದ್ರೆ ಇದಿಷ್ಟು ಕೂಡ ಕರೆಕ್ಟ್. ಒಟ್ಟು 49 ಅಕ್ಷರಗಳನ್ನು ಕಟ್ತೀವಿ. ಇದು ಎಕ್ಸಾಂಪಲ್ ಕೇಳ್ತಾರೆ, ಹೆಂಗೆ ಕೇಳ್ತಾರೆ? ಸ್ವರಗಳಲ್ಲಿರುವಂತಹ ಸಂಖ್ಯೆ ಎಷ್ಟು? 13. ವ್ಯಂಜನಗಳ ಸಂಖ್ಯೆ ಎಷ್ಟು? 34. ಯೋಗವಾಹಕಗಳ ಸಂಖ್ಯೆ ಎಷ್ಟು? 2. ಅಥವಾ ಇನ್ನೊಂದು ರೀತಿ ಕೇಳ್ಬೋದು, ಯೋಗವಾಹಕಗಳು ಯಾವ್ಯಾವು? ಒಂ ಮತ್ತೆ ಅಹ. ಅರ್ಥ ಆಯ್ತಿದ್ಯಾ? ಗೊತ್ತಾಯ್ತಿದ್ಯಾ? ಇದನ್ನ ಒಂದು ಸಾರಿ ನೀವು ನೀಟಾಗಿ ನೋಡಬೇಕು. ನೀಟಾಗಿ ನೋಡಿ ಒಂದು ಸ್ವಲ್ಪ ಅಭ್ಯಾಸವನ್ನು ಮಾಡಿದ್ರೆ ಕರೆಕ್ಟಾಗಿ ಗೊತ್ತಾಗುತ್ತೆ. ನೆಕ್ಸ್ಟ್ ಸ್ವರಗಳನ್ನು ನಾವು ನೋಡೋದಾದ್ರೆ, ಹೇಳಿ ಆ ಇಂದ ಔವರೆಗಿರ್ತಕ್ಕಂಥ ಅಕ್ಷರಗಳಲ್ಲಿ ಸ್ವರಗಳು ಅಂತ ಕರೀತಾರೆ. ಈ ಸ್ವರಗಳಲ್ಲಿ ಮತ್ತೆ ಮೂರು ವಿಧ. ಎಷ್ಟು ವಿಧ? ಮೂರು ವಿಧ. ಒಂದು ಹ್ರಸ್ವ ಸ್ವರ, ಮತ್ತೊಂದು ದೀರ್ಘ ಸ್ವರ, ಇನ್ನೊಂದು ವೃತ್ತ ಸ್ವರ.
ಹ್ರಸ್ವಸ್ವರ, ದೀರ್ಘಸ್ವರ, ಪ್ಲುತಸ್ವರ ಅನ್ನುವಂತಹ ಮೂರು ವಿಧಗಳನ್ನು ನಾವು ಕಾಣ್ತೀವಿ. ಸರ್, ಹ್ರಸ್ವಸ್ವರ ಅಂತಂದ್ರೆ ಏನು? ಹ್ರಸ್ವಸ್ವರ ಅಂತಂದ್ರೆ ಒಂದು ಮಾತ್ರೆಯ ಕಾಲಾವಧಿಯಲ್ಲಿ ಉಚ್ಚಾರಣೆ ಮಾಡಿದ್ರೆ ಅದನ್ನ ಹ್ರಸ್ವಸ್ವರ ಅಂತ ಕರಿತೀವಿ. ಅರ್ಥ ಆಯ್ತಾ? ಕರೆಕ್ಟಾಗಿ ನೋಡಿ, ಹ್ರಸ್ವ ಅದನ್ನ ಹೇಳ್ಬೇಕಾದ್ರೆ ರಸ್ವ ಅಂತ ಹೇಳ್ತೀವಿ. ಸೊ ಅದನ್ನ ಸರಿಯಾಗಿ ನೀವು ಗಮನ ಬಿಟ್ಟು ಕೇಳಿ ನೋಡ್ಕೋಬೇಕಾಗತ್ತೆ. ಒಂದು ಮಾತ್ರೆ, ಮಾತ್ರೆ ಅಂದ್ರೆ ಏನು ಸರ್ ಇಲ್ಲಿ? ಟ್ಯಾಬ್ಲೆಟ್ ಅಲ್ಲ, ಮಾತ್ರೆ ಅಂತಂದ್ರೆ ಉಸಿರು. ಅಂದರೆ ಕಡಿಮೆ ಉಸಿರಿಂದ, ಒಂದು ಉಸಿರಿಂದ ಉಚ್ಚಾರಣೆ ಆಗ್ತಕ್ಕಂಥ ಅಕ್ಷರಗಳನ್ನ ನಾವು ಏನಂತ ಕರಿತೀವಿ? ಹ್ರಸ್ವಸ್ವರ ಅಂತ ಕರಿತೀವಿ. ಸರ್, ಹಾಗಾದ್ರೆ ಯಾವ್ಯಾವ ಹ್ರಸ್ವಸ್ವರಗಳು ಇಲ್ಲಿ ಒಂದು ಮಾತ್ರೆಗಳಲ್ಲಿ ಯಾವ್ದು ಉಚ್ಚಾರಣೆ ಮಾಡ್ಬೋದು ನೋಡಿ, ಹೇಳಿ ನೀವೇ. ಯಾವ್ಯಾವುದು? ಆ, ಇ, ಉ, ಅ, ಇ, ಉ, ರು, ಆಯ್ತಾ? ಎ, ಓ. ಒಟ್ಟು ಎಷ್ಟು ಅಕ್ಷರ ಆಯ್ತು? 6 ಅಕ್ಷರಗಳನ್ನು ನಾವು ಹ್ರಸ್ವಸ್ವರಗಳಲ್ಲಿ ಕಾಣ್ತೀವಿ. ಅರ್ಥ ಆಯ್ತಿದ್ಯಾ? ಹ್ರಸ್ವಸ್ವರಗಳಲ್ಲಿ 6 ಅಕ್ಷರಗಳನ್ನ ಕಾಣ್ತೀವಿ. ಕೇಳ್ಬೋದು, ಕನ್ನಡದಲ್ಲಿ ಕನ್ನಡ ವರ್ಣಮಾಲೆಯಲ್ಲಿ ಕಂಡು ಬರುವಂತಹ ಹ್ರಸ್ವಸ್ವರಗಳ ಸಂಖ್ಯೆ ಎಷ್ಟು ಅಂತ ಅಂದ್ರೆ 6 ಅಂತ. ನೀವು ಒಂದು ಮಾತ್ರ ಕಾಲಾವಧಿಯಲ್ಲಿ ಉಚ್ಚಾರಣೆ ಮಾಡ್ತೀವಿ. ಉಳಿದಂಥವೆಲ್ಲ ದೀರ್ಘ ಸ್ವರಗಳು ಹೆಂಗಾಗ್ತವೆ ಸರ್ ಅಂತ ಅಂದ್ರೆ 2 ಅಥವಾ ಅದಕ್ಕಿಂತ ಹೆಚ್ಚು ಮಾತ್ರೆ ಕಾಲಾವಧಿಯಲ್ಲಿ ಉಚ್ಚಾರಣೆಗೊಳ್ತಕ್ಕಂಥವುಗಳನ್ನ ನಾವು ದೀರ್ಘ ಸ್ವರ ಅಂತ ಕರಿತೀವಿ. 2 ಒಂದು ಮಾತ್ರೆ ಅಂತಂದ್ರೆ ಹೆಚ್ಚು ಉಸಿರನ್ನ ಬೇಕು. ಉದಾಹರಣೆ ಇದು ಆ, ಇ, ಉ ಅಂತ ಹೇಳ್ತೀವಲ್ವಾ? ಆ, ಇ, ಉ, ನೆಕ್ಸ್ಟ್ ಎ, ಆಮೇಲೆ I, O, ಔ. ಒಟ್ಟು 7 ಅಕ್ಷರಗಳನ್ನ ನಾವು ದೀರ್ಘ ಸ್ವರದಲ್ಲಿ ಕಾಣ್ತೀವಿ. ಎಷ್ಟು ಅಕ್ಷರಗಳನ್ನ ಕಾಣ್ತೀವಿ ನಾವು? 7 ಅಕ್ಷರಗಳು. ಸರ್, ಹಾಗಾದ್ರೆ ಹೆಂಗೆ ಸರ್ ಇಲ್ಲಿ ಪ್ಲುತಸ್ವರ? ಹಾಗಾದ್ರೆ ನಾವು ವರ್ಣಮಾಲೆಯಲ್ಲಿ ಸರ್ ನೀವು ಹೇಳಿದ್ರೆ ಆ ಇಂದ ಓವರೆಗಿರ್ತಕ್ಕಂಥವುಗಳನ್ನ ಸ್ವರಗಳು ಅಂತ. ಹಾಗಾದ್ರೆ ಇಲ್ಲಿ ಎಲ್ಲಾ ಸ್ವರಗಳು ಮುಗ್ದೋಯ್ತಲ್ಲ ಸರ್, ಹಾಗಾದ್ರೆ ಪ್ಲುತಸ್ವರ ಎಲ್ಲಿದೆ? ಪ್ಲುತಸ್ವರ ಕನ್ನಡ ವರ್ಣಮಾಲೆಯಲ್ಲಿ ಕಂಡುಬರಲ್ಲ. ಆದರೆ ಅಕ್ಷರಗಳನ್ನು ಹೇಳುವಂತಹ ಸಂದರ್ಭದಲ್ಲಿ ಕೆಲವೊಂದು ಟೆಕ್ಸ್ಟ್ ಬುಕ್ಗಳಲ್ಲಿ ನಿಮಗೆ ಕೊಟ್ಟಿರ್ತಾರೆ, ಕೆಲವೊಂದು ಪದಗಳಲ್ಲಿ ನಾವು ಓದ್ತಾ ಇರುವಂತಹ ಸಂದರ್ಭದಲ್ಲಿ ಎಸ್ ಅಂತ ಕೆಲವೊಂದು ಅಕ್ಷರಗಳ ಮುಂದೆ ಸೇರಿಸಿರ್ತಾರೆ. ಒಂದು ಎಸ್, ಸಮಟೈಮ್ಸ್ ಎರಡು ಎಸ್, ಸಮಟೈಮ್ಸ್ ಮೂರು ಎಸ್ ಸೇರಿಸಿರ್ತಾರೆ. ಈ ಎಸ್ ಇದೆ ಅಂತಂದ್ರೆ ಅರ್ಥ ಏನು ಅಂತಂದ್ರೆ ಪ್ಲುತಸ್ವರ. ಅಂದ್ರೆ 3 ಅಥವಾ ಅದಕ್ಕಿಂತ ಹೆಚ್ಚು ಮಾತ್ರೆ ಕಾಲಾವಧಿಯಲ್ಲಿ ಬಳಕೆಗೊಳ್ತಕ್ಕಂಥದ್ದನ್ನು ನಾವೇನಂತ ಕರಿತೀವಿ? ಪ್ಲುತಸ್ವರ ಅಂತ ಕರಿತೀವಿ. ಅಂದ್ರೆ ಆ ಪದವನ್ನ ಎಳೆದು ಉಚ್ಚಾರಣೆಯನ್ನು ಮಾಡಬೇಕು. ಫಾರ್ ಎಕ್ಸಾಂಪಲ್ ರಾಮ, ರಾಮ, ಎರಡು ಎಸ್ ಇದ್ರೆ ರಾಮ ಅಂತ ಎಳೆದು ಉಚ್ಚಾರಣೆಯನ್ನ ಮಾಡ್ಬೇಕಾಗುತ್ತೆ. ಅರ್ಥ ಆಯ್ತಿದ್ಯಾ? ಗೊತ್ತಾಯ್ತಿದ್ಯಾ? ಇದನ್ನ ನಾವು ಪ್ಲುತಸ್ವರ ಅಂತ ಕರಿತೀವಿ. ಅರ್ಥ ಆಯ್ತಿದ್ಯಾ? ಗೊತ್ತಾಯ್ತಿದ್ಯಾ? ಸ್ವರಗಳಲ್ಲಿ ಒಟ್ಟು ಕನ್ನಡ ವರ್ಣಮಾಲೆಯಲ್ಲಿ ಮೂರು ವಿಧ ಏನು? ಸ್ವರಗಳು, ವ್ಯಂಜನಗಳು ಮತ್ತೆ ಯೋಗವಾಹಕಗಳು ಅನ್ನುವಂಥ ಮೂರು ವಿಧವನ್ನು ನೋಡ್ತೀವಿ. ಅದರಲ್ಲಿ ಸ್ವರಗಳ ಸಂಖ್ಯೆ 13. ಆ ಇಂದ ಔವರೆಗಿರ್ತಕ್ಕಂಥ ಅಕ್ಷರಗಳನ್ನ ನಾವು ಸ್ವರಗಳು ಅಂತ ಕರಿತೀವಿ. ವ್ಯಂಜನಗಳ ಸಂಖ್ಯೆ 34, ಯೋಗವಾಹಕಗಳ ಸಂಖ್ಯೆ 2. ಅದರಲ್ಲಿ ಸ್ವರಗಳಲ್ಲಿ ಮೂರು ವಿಧ: ಹ್ರಸ್ವಸ್ವರ, ದೀರ್ಘಸ್ವರ ಮತ್ತೆ ಪ್ಲುತಸ್ವರ.
ಸ್ವರ, ಹ್ರಸ್ವ ಸ್ವರದಲ್ಲಿ 6 ಅಕ್ಷರಗಳು, ದೀರ್ಘ ಸ್ವರದಲ್ಲಿ 7 ಅಕ್ಷರಗಳು ಕಂಡು ಬರುತ್ತೆ ಅಂತಕ್ಕಂಥದ್ದನ್ನು ನಾವು ನೋಡಿದ್ದೀವಿ. ಅರ್ಥ ಆಯ್ತಾ? ಗೊತ್ತಾಯ್ತಾ? ಇದ್ರ ಏನಾದರೂ ಡೌಟ್ ಇದೆಯಾ? ಇಲ್ಲ ಅಲ್ವಾ? ನೆಕ್ಸ್ಟ್ ವ್ಯಂಜನಗಳನ್ನ ನೋಡೋಣ. ವ್ಯಂಜನಗಳು 34 ಕಾಯಿಂದ ಯಾವರೆಗಿರ್ತಕ್ಕಂಥ ಅಕ್ಷರಗಳನ್ನ ನಾವು ವ್ಯಂಜನಗಳು ಅಂತ ಕರೆದಿದ್ದೀವಿ, ಹೌದಾ? ಹಾಗಾದ್ರೆ ಸರ್ ವ್ಯಂಜನಗಳನ್ನ ನಾವು ನೋಡೋದಾದ್ರೆ ವ್ಯಂಜನಗಳು ಅಂದ್ರೆ ಏನಂತ ನಮ್ಗೆ ಆಲ್ರೆಡಿ ಗೊತ್ತೇನು, ಸ್ವತಂತ್ರವಾಗಿ ಉಚ್ಚರಿಸಲಾಗದ ಆದರೆ ಸ್ವರಗಳ ಸಹಾಯದಿಂದ ಉಚ್ಚರಿಸಲ್ಪಡುವಂಥ ಅಕ್ಷರಗಳನ್ನ ನಾವು ವ್ಯಂಜನಗಳು ಅಂತ ಕರಿತೀವಿ ಅನ್ನೋದು ನಿಮ್ಗೆ ಈಗಾಗಲೇ ಗೊತ್ತಿದೆ. ಎಷ್ಟು ವಿಧ ಇವುಗಳಲ್ಲಿ? ಎರಡು ವಿಧ. ಒಂದು ವರ್ಗೀಯ ವ್ಯಂಜನ, ಮತ್ತೊಂದು ಅವರ್ಗೀಯ ವ್ಯಂಜನ. ಒಂದು ವರ್ಗೀಯ ವ್ಯಂಜನ, ಮತ್ತೊಂದು ಅವರ್ಗೀಯ ವ್ಯಂಜನ ಅಂತ ಎರಡು ವಿಧವನ್ನು ನೋಡ್ತೀವಿ. ಸರ್ ವರ್ಗೀಯ ವ್ಯಂಜನ ಅಂದ್ರೇನು? ಯಾವುದನ್ನ ಸುಲಭವಾಗಿ ವರ್ಗ ಮಾಡ್ಬೋದು ಅದನ್ನ ವರ್ಗೀಯ ವ್ಯಂಜನ ಅಂತ ಕರಿತೀವಿ. ಯಾವುದನ್ನ ಸುಲಭವಾಗಿ ವರ್ಗ ಮಾಡ್ಲಿಕ್ಕೆ ಆಗಲ್ವೋ ಅವುಗಳನ್ನ ಅವರ್ಗೀಯ ವ್ಯಂಜನ ಅಂತ ಕರಿತೀವಿ. ಸರ್ ಹೆಂಗೆ ಸರ್ ಇದು ವರ್ಗ ಮಾಡ್ಬೋದು, ವರ್ಗ ಮಾಡೋಕ್ಕಾಗಲ್ಲ ಅಂದ್ರೆ ಆ ಅಕ್ಷರಗಳು ಹುಟ್ಟುವ ಸ್ಥಾನದ ಆಧಾರದ ಮೇಲೆ ಏನ್ ಮಾಡ್ತೀವಿ ನಾವು? ವರ್ಗ ಮಾಡ್ತೀವಿ. ಹಾಗಾಗಿ ಅವುಗಳನ್ನ ವರ್ಗೀಯ ವ್ಯಂಜನಗಳು ಅಂತ ಕರಿತೀವಿ. ಸರ್ ಹಾಗಾದ್ರೆ ಎಷ್ಟಿವೆ ವರ್ಗೀಯ ವ್ಯಂಜನಗಳು ಅಂತಂದ್ರೆ ಕಾಯಿಂದ ಮಾವರೆಗೆ ಇರ್ತಕ್ಕಂಥವುಗಳು ವರ್ಗೀಯ ವ್ಯಂಜನಗಳು. ವರ್ಗೀಯ ವ್ಯಂಜನಗಳ ಸಂಖ್ಯೆ ಹಾಗಾದ್ರೆ 25, ಅವರ್ಗೀಯ ವ್ಯಂಜನಗಳ ಸಂಖ್ಯೆ 9. ಕೇಳ್ಬೋದು, ವರ್ಗೀಯ ವ್ಯಂಜನಗಳ ಸಂಖ್ಯೆ ಎಷ್ಟು? 25. ಯಾವ್ಯಾವುದು? ಕಾಯಿಂದ ಮಾವರೆಗೆ ಅಂತ ಹೇಳಿ. ಅಂದ್ರೆ ಇಲ್ಲಿ ನಾವೇನ್ ಮಾಡಿದೀವಿ ಅಂತಂದ್ರೆ ಇವುಗಳ ಸೂಕ್ಷ್ಮವಾಗಿ ನೋಡಿದ್ರೆ ಗೊತ್ತಾಗುತ್ತೆ, ಇವುಗಳಿಗೆ ಒಂದೊಂದು ವರ್ಗವನ್ನು ಕೊಟ್ಟಿದ್ದೀವಿ. ಕವರ್ಗ, ಚವರ್ಗ, ಟವರ್ಗ, ತವರ್ಗ, ಪವರ್ಗ, 5 ವರ್ಗ ಆಯ್ತಲ್ವಾ? ಅರ್ಥ ಆಯ್ತಿದ್ಯಾ? ಅಂದ್ರೆ ಮೊದಲನೇ ಅಕ್ಷರಗಳಿಂದ ನಾವು ವರ್ಗವನ್ನು ಮಾಡಿದ್ದೀವಿ. ಕವರ್ಗ, ಚವರ್ಗ, ಟವರ್ಗ, ತವರ್ಗ, ಪವರ್ಗ, 5 ವರ್ಗಗಳು ಆಯ್ತು. ಅಂದ್ರೆ ಮೊದಲನೇ ಅಕ್ಷರ ಇಲ್ಲಿ ಈ ವರ್ಗ ಎಲ್ಲಿ ಹುಟ್ಟುತ್ತೆ ಅಂತಂದ್ರೆ ಇದನ್ನ ಇಲ್ಲಿ ಕಂಠಸ್ಥ್ಯ ಅಂತ ಕರಿತೀವಿ. ನಿಮ್ಗೆ ಇದಿದೆ ಅಲ್ವಾ ಇದೊಂದು, ಅದನ್ನ ಮುಟ್ಟಿಟ್ಕೊಂಡು ಉಚ್ಚಾರಣೆ ಮಾಡಿ ಗೊತ್ತಾಗುತ್ತೆ. ಖ, ಖ, ಗ, ಘ, ಞ, ಹೌದಾ? ಹಾಗಾಗಿ ಇದನ್ನ ಕಂಠಸ್ಥ್ಯ ಅಂತ ಕರಿತೀವಿ. ಏನಂತ ಕರಿತೀವಿ? ಕಂಠಸ್ಥ್ಯ. ನೆಕ್ಸ್ಟ್ ಚ, ತಾಲವ್ಯ ಮೇಲ್ಗಡೆ ಉಚ್ಚಾರಣೆಯನ್ನ ಮಾಡ್ಬೇಕಾದ್ರೆ ಗೊತ್ತಾಗುತ್ತೆ. ಛ, ಛ, ಝ, ಝ, ಞ, ಹೌದಲ್ವಾ? ಒಳಗಡೆ ಅಂಗ್ಲಿ ಇರುತ್ತಲ್ಲ ಅಲ್ಲಿ ತಾಲವ್ಯ. ನೆಕ್ಸ್ಟ್ ಮೂರ್ಧನ್ಯ ಟ, ಇಲ್ಲಿ ಮೇಲ್ಗಡೆ ಅಂಗ್ಳು ಮತ್ತೆ ನಾಲ್ಗೆ ಟಚ್ ಆಗುತ್ತಲ್ವಾ? ಟ, ಟ, ಡ, ಡ, ನ, ಮೂರ್ಧನ್ಯ. ನೆಕ್ಸ್ಟ್ ದಂತ್ಯ, ಹಲ್ಲಿನ ಸಹಾಯದಿಂದ ಉಚ್ಚಾರಣೆ ಇರುತ್ತೆ. ತ, ತ, the, the, ನ, ಹಂಗಾಗಿ ಇದು ದಂತ್ಯ. ನೆಕ್ಸ್ಟ್ ಓಷ್ಟ್ಯ, ತುಟಿಯ ಸಹಾಯದಿಂದ ಉಚ್ಚಾರಣೆ ಆಗ್ತಕ್ಕಂಥದ್ದು. ಪ, ಪ, ಬ, ಬ, ಮ, 5 ಅಕ್ಷರಗಳು ಒಂದೇ ಸ್ಥಳದಲ್ಲಿ ಹುಟ್ಟುತ್ತವೆ. ಸೊ ಹಾಗಾಗಿ ಇವುಗಳಿಗೆ ಒಂದೊಂದು ಸ್ಥಳದಲ್ಲಿ ಹುಟ್ಟೋದ್ರಿಂದಾಗಿ ಇವುಗಳನ್ನ ವರ್ಗ ಮಾಡಿದ್ದೀವಿ. ಅಂದ್ರೆ ಮೊದಲನೇ ಅಕ್ಷರದಿಂದ ಹೆಸರನ್ನ ಕರೆದೀವಿ. ಕವರ್ಗ, ಚವರ್ಗ, ಟವರ್ಗ, ತವರ್ಗ ಮತ್ತೆ ಪವರ್ಗ ಅಂತಕ್ಕಂಥ ಹೆಸರಿಂದ ಏನ್ ಮಾಡಿದ್ದೀವಿ ನಾವು ಕರೆದಿದ್ದೀವಿ.
ಗೊತ್ತಾಯ್ತಾ? ಇಲ್ಲಿ ಇವುಗಳನ್ನ ಒಂದೇ ಹೊರ ಸ್ಥಳದಲ್ಲಿ ಹುಟ್ಟೋದಿಲ್ಲ. ಯ, ರ, ಲ, ವ, ಶ, ಶ, ಸ, ಹ, ಳ ಎಲ್ಲ ಒಂದೊಂದು ಕಡೆ ಹುಟ್ಟು ಸಾಗೆ ಇವುಗಳನ್ನ ವರ್ಗವನ್ನು ಮಾಡಿಲ್ಲ. ಅದೇ ರೀತಿ ಏನು ಮಾಡಿದ್ದೀವಿ, ಇಟ್ಟಿದ್ದೀವಿ. ಅರ್ಥ ಆಯ್ತಾ? ವರ್ಗೀಯ ವ್ಯಂಜನಗಳು, ಅವರ್ಗೀಯ ವ್ಯಂಜನಗಳು. ನೆಕ್ಸ್ಟು ಇಲ್ಲಿ ವರ್ಗೀಯ ವ್ಯಂಜನಗಳನ್ನು ನೋಡಿದ್ರೆ ವರ್ಗೀಯ ವ್ಯಂಜನದಲ್ಲಿ ಮತ್ತೆ ಮೂರು ವಿಧ. ವರ್ಗೀಯ ವ್ಯಂಜನದಲ್ಲಿ ಮತ್ತೆ ಮೂರು ವಿಧ. ಯಾವ್ಯಾವು? ಅಲ್ಪ ಪ್ರಾಣ, ಮಹಾಪ್ರಾಣ, ಅನುನಾಸಿಕ. ವರ್ಗೀಯ ವ್ಯಂಜನದಲ್ಲಿ ಮೂರು ವಿಧ: ಅಲ್ಪ ಪ್ರಾಣ, ಮಹಾಪ್ರಾಣ, ಅನುನಾಸಿಕ. ಅಲ್ಪ ಪ್ರಾಣ ಅಂದ್ರೆ ಕಡಿಮೆ ಉಸಿರಿನಿಂದ ಬಳಕೆ ಆಗ್ತಕ್ಕಂಥ ಅಕ್ಷರಗಳನ್ನ ನಾವು ಪ್ರಾಣ ಅಂದ್ರೆ ಇಲ್ಲಿ ಉಸಿರು, ಕಡಿಮೆ ಉಸಿರುಗಳನ್ನ ಸಾಕುವಂಥ ಅಕ್ಷರಗಳೇನಂತೀವಿ ನಾವು? ಅಲ್ಪ ಪ್ರಾಣ ಅಂತ ಕರಿತೀವಿ. ಯಾವ್ಯಾವು? ಕ, ಚ, ಟ, ಟ, ಪ. ನೆಕ್ಸ್ಟ್ ಗ, ಜ, ಡ, ದ, ಪ. ಇವಿಷ್ಟು ಕೂಡ ಅಲ್ಪ ಪ್ರಾಣಗಳು. ಕ, ಚ, ಟ, ತ, ಪ, ಗ, ಜ, ಡ, ದ, ಪ ಇವುಗಳನ್ನ ನಾವು ಅಲ್ಪ ಪ್ರಾಣಗಳು ಅಂತ ಕರಿತೀವಿ. ಇದನ್ನ ಸರಿಯಾಗಿ ಗಮನವಿಟ್ಟು ಕಲ್ತ್ಕೋಬೇಕು. ಯಾಕೆಂದ್ರೆ ಇದನ್ನ ಸರಿಯಾಗಿ ಕಲ್ತ್ಕೊತಂದ್ರೆ ನಿಮ್ಗೆ ನೆಕ್ಸ್ಟ್ ಬರ್ತಕ್ಕಂಥ ಸಂಧಿ ಸಮಾಸಗಳು ತುಂಬಾ ಈಸಿ ಆಗುತ್ತೆ. ಹಾಗಾಗಿ ಕ, ಚ, ಟ, ತ, ಪ, ಗ, ಜ, ಡ, ದ, ಪ. ಮಹಾಪ್ರಾಣಗಳು ಅಂದ್ರೆ ಖ, ಛ, ಠ, ಥ, ಥ, ಘ, ಝ, ಧ, ದ, ಭ ಇವುಗಳನ್ನೇನಂತ ಕರಿತೀವಿ ನಾವು? ಮಹಾಪ್ರಾಣ ಅಂತ ಕರಿತೀವಿ. ಇನ್ನು ಉಳಿದಿರ್ತಕ್ಕಂಥದ್ದು ಇದನ್ನ ಅನುನಾಸಿಕ, ಅಂದ್ರೆ ಮೂಗಿನ ಸಹಾಯದಿಂದ ಉಚ್ಚಾರಣೆ ಆಗ್ತಕ್ಕಂಥದ್ದನ್ನ ನಾವು ಅನುನಾಸಿಕ ಅಂತ ಕರಿತೀವಿ. ನ್ಯ, ನ್ಯ, ಣ, ನ, ಮ ಇವು ಮೂಗಿನ ಸಹಾಯದಿಂದ ಬಳಕೆ ಆಗ್ತಕ್ಕಂಥವುಗಳು. ಇದಿಷ್ಟನ್ನ ಏನು ಮಾಡ್ತಾರೆ ನಿಮಗೆ ಎಕ್ಸಾಮಲ್ಲಿ ಕೇಳೇ ಕೇಳ್ತಾರೆ. ಇದಿಷ್ಟರಿಂದ ಯಾವ್ದಾದ್ರು 1 2 ಮಾರ್ಕ್ಸ್ ಬಂದೇ ಬರುತ್ತೆ. ಜೊತೆಗೆ ಇಲ್ಲಿ ನಾವು ಇನ್ನೊಂದು ಅಂಶವನ್ನು ನಾವು ಸೂಕ್ಷ್ಮವಾಗಿ ಗಮನಿಸಬೇಕು. ಏನು ಸರ್ ಅದು ಅಂತ ಅಂದರೆ, ಐ ಮತ್ತೆ ಔ ಇವೆರಡನ್ನ ಸಂಧ್ಯಾಕ್ಷರಗಳು ಅಂತ ಕರಿತೀವಿ. ಎಕ್ಸಾಂಪಲ್ ಕೇಳ್ತಾರೆ, ವರ್ಣಮಾಲೆಯಲ್ಲಿ ಕಂಡುಬರುವ ಸಂಧ್ಯಾಕ್ಷರಗಳು ಯಾವ್ಯಾವು ಅಂತ. ಐ ಮತ್ತೆ ಔ ಇವನ್ನ ಏನಂತ ಕರಿತೀವಿ ನಾವು? ಸಂಧ್ಯಾಕ್ಷರಗಳು ಅಂತ ಕರಿತೀವಿ. ಅರ್ಥ ಆಯ್ತಿದ್ಯಾ? ಯಾಕಪ್ಪ ಅಂತಂದ್ರೆ ಈ ಎರಡು ಅಕ್ಷರಗಳು ಎರಡು ಸ್ವರ ಸೇರಿ ಬಳಕೆ ಆಗ್ತವೆ. ಆ ಪ್ಲಸ್ ಇ ಐ, ಆ ಪ್ಲಸ್ ಉ ಔ, ಆ ಪ್ಲಸ್ ಇ ಐ, ಆ ಪ್ಲಸ್ ಉ ಔ ಇವುಗಳನ್ನ ಬಳಕೆ ಆಗೋದ್ರಿಂದ ಐ ಮತ್ತೆ ಅವು ಎರಡು ಕೂಡ ಏನು ಸಂಧ್ಯಾಕ್ಷರ. ಅರ್ಥ ಆಯ್ತಿದ್ಯಾ? ಇದನ್ನ ಕರೆಕ್ಟಾಗಿ ನೀಟಾಗಿ ಮನೆಯಲ್ಲಿ ಒಂದ್ಸರಿ ನೋಡಿ ಓದ್ಕೊಳ್ಳಿ. ಇದು ಏನಾದ್ರು ಗೊತ್ತಾಗಿಲ್ಲ ಅಂತಂದ್ರೆ ನನ್ನ ಕೇಳಿ ನಾನು ಹೇಳ್ಕೊಡ್ತೀನಿ. ಮುಂದಿನ ತರಗತಿಯಲ್ಲಿ ಮುಂದಿನ ವಿಷಯದ ಬಗ್ಗೆ ನಾವು ನೋಡೋಣ.